ಹಂಗ. ಹಾಂ, ಯಾವ ಕಡೆ ಬಂದಿ ಈಗ? ಹಾಂ ಸೋನು, ಯಾವ ಕಡೆ ಬಂದಿ ಈಗ?
ಬೀಚ್ ಕಡೆ
ಬೀಚ್ ಅಲ್ಲಿ ನೋಡಿ ಎಷ್ಟು ಬರ ಆಯ್ತು ನೋಡಿ ಸೋನು. ಬೀಚ್ ಇದೆ, ಅಲೆಗಳು ಮಸ್ತ್ ಐತ್ಲ ಇಲ್ಲಿ.
ಕಲ್ ಮೇಲೆ ಇನ್ನೂ ಸುಡುತ್ತಾ ಸುಡುತ್ತೆ.
ಏ ಭಾಳ ಇದ್ದಕ್ಕಿದೆ ಇಲ್ಲಿ. ಈ ಕಡೆದು ಹಂಗೆ ಇದ್ದ ಅನ್ನಿಸ್ತದೆ ಜಾಸ್ತಿ, ಹೌದಿಲ್ಲ?
ಹ್ಮ್
ಅದು ಹೆಂಗೆ ಬರೋದು ಅದ್ರ ಮ್ಯಾಗ ಡಿಪೆಂಡ್ ಅದ. ಏ ನೀವು ಹೋಗ್ಬೇಕಪ್ಪ, ಭಾಳ ಚೀಪ್ ಐತಿ ಬೀಚ್. ಇದ್ರ ಮೇಲೆ ನಡೆದು ನಡೆದು ಸಾಕಾಗಿದ್ಲಿ ನನಗೆ. ಇದ್ರ ಮ್ಯಾಗ ನಡೆದು ನಡೆದು ಸಾಕಾಗೈತೆ ಅಣ್ಣ.
ಫುಲ್
ಎಲ್ಲ ಓಪನ್ ಐತೆ ನೋಡ ಬೀಚ್ದು ಇದ್ರದ್ದೆಲ್ಲ, ಹೌದಿಲ್ಲ?
ಎಷ್ಟು ಭಯ ಆಗ್ತದೆ ನೋಡು.
ನೀ ಫಸ್ಟ್ ಟೈಮ್ ನೋಡಿದಿ?
ಹತ್ರನ ಐತಿ, ಅಷ್ಟು ಭಯ ಆಗ್ತೈತಿ. ನಾ ಮುಂದೆ ಹೋಗ್ತೀನ, ಭಾಳ ಮುಂದೆ ಹೋಗುದಿಲ್ಲ ನೋಡ್ಲಾ ನೀ.
ಹಳು ಹೋಗಿ ಅಷ್ಟು ಮುಂದೆ ಹೋಗೋದಲ್ಲ, ಇಲ್ಲೇ ಮುಂದೆ ಮುಂದೆ ಜಾಸ್ತಿ ಮುಂದೆ ಹೋಗ್ಬೇಡ. ಯಾಕೋ ಅಲೆಗಳಿನ್ ಜಾಸ್ತಿ ಆಗ್ತಾವ, ನೀ ಮುಂದೆ ಹೋದಂಗೆ ಹೋದಂಗೆ ತ್ರಾಸ ಆಕೈತದ, ಹೌದಿಲ್ಲ? ನೋಡ ಈ ಕಡೆ ಅಲ್ಲಿ ನೋಡಲ್ಲ, ರೆಡ್ ಇದನ್ನ ಕೊಟ್ಟಾರ ಅಲ್ಲಿ ಅವ್ರು, ಅಲ್ಲಿ ಹೋಗುವಂಗಿಲ್ಲ ಈಗ. ಮುಂದೆ ಹೋಗು. ಆಹಾ ಮುಂದೆ ನೋಡಲ್ಲಿ ಕರೀತಾರ ಅಲ್ಲಿ. ರೆಡ್ ಝೋನ್ ಬರ ಅಲ್ಲಿ, ಅದಕ್ಕೆ ಹೇಳ್ತಾನ ಆ ಕಡೆ ಹೋಗ್ಬೇಡ ಅಂತ ಅಲ್ಲಿ ಮಾಡತ್ತ ನೋಡಲ್ಲ, ಹೌದಿಲ್ಲ?
ಏನ್ ಗೊತ್ತಾ, ಆಮೇಲೆ ಇದು ಎಳ್ಕೊಂಡು ಹೋಗೋದಾಗಲಿ ಮರಳು ಎಳ್ಕೊಂಡ್ ತಗೊಂಡ್ ಹೋಗತ್ತ ನೋಡ.
ಹಾ, ಅದನ್ನೆಲ್ಲ ಎಷ್ಟು ಮಜಾ ಬರ ಐತಲ್ಲ, ಹೌದಿಲ್ಲ? ಬಾ ನೀ ನೀ ಆ ಕಡೆ ಹೋದ್ರೆ ನೀನ್ ಬರಂಗಿಲ್ಲ ಮೇಲೆ ಯಾವಾಗ ಬರ್ತೈತಿಲ್ಲ, ಇಲ್ಲೇ ನಿಂತ್ಕೋ. ಹೆಂಗೈತೆ ಬೀಚ್? ಮಸ್ತ್ ಐತಲ್ಲ ಕರೆ. ಬಾ, ನಾ ಅನ್ಕೊಂಡಿದ್ದೆ ಭಾಳ ಜನ ಇರ್ತಾರಂತ, ಹಂಗೇನು ಇರ್ಲಿಲ್ಲ, ಚೆನ್ನಾಗೈತೆ. ಇಲ್ಲೇನಿಲ್ಲ ಆ ಕಡೆ ನೋಡಿ ಬರಮ್ಮ, ಬೈತಾರಲ್ಲ ಇದ್ರಾಗ, ಹೌದಿಲ್ಲ? ಅಲ್ಲಿ ನೋಡಲ್ಲಿ ಅಲೆಗಳೆಲ್ಲ ಬರ್ತಿರೋದಲ್ಲ, ಭಾಳ ಡೇಂಜರ್ ಅದೆಲ್ಲ ಹಂಗ. ನಾವು ಹೋಗ್ತಿದ್ದಪ್ಪ ಲಾಸ್ಟ್ ಟೈಮ ನೋಡ್ಬೇಕಾಗಿತ್ತು ತಗೋ ನೀ ಹೆಂಗಂದಿ ಯಾವ ರೇಂಜಿಗೆ.
ಅಲ್ಲಿ ನೋಡ್ಲ, ಅವನ್ ಎಲ್ಲ ಹೋಗ್ಯಾನ.
ಅದೇ ಥರ ಹೇಳಿ ಇಷ್ಟೇ ಇರ್ತೈತೆ, ಜಾಸ್ತಿ ಇರಂಗಿಲ್ಲ. ಬಾ ನೋಡೋಣ ಹಂಗ ಮುಂದೆ ಅಲ್ಲಿ ನೋಡ್ಕೊಂಬರಮ್ಮ. ಆ ಕಡೆ ಎಲ್ಲ ಇಲ್ಲೇ ನಿಂತ್ರೆ ಇಲ್ಲೇ ನೋಡ್ಕೊತ ಕಡೆ ಹೋಗೋದು ಹಂಗೆಲ್ಲ.
ಈ ಕಡೆ ಬಾ ಮರ್ಯ.
ಮುಂದೆ ಹೋಗಂಗ. ಹೆಂಗ ಅನ್ಸೈತಿ? ಮಜಾ ಬರೈತಿ? ಹಾ ಹೇಳ್ಬೇಕು ನೀ.
ಅವ್ನ್ ಮಜಾ ಬರಾತಿಲ್ಲ,
ಹಾ ಹಾ ಅನ್ನೋದೆಲ್ಲ. ಬಾ ಇಲ್ಲಿ ನೀರಾಗಿಂದ ಬಾ, ಬಾ ನೀರಾಗಿಂದ.
ಮಜಾ ಬರಾತೀನಿ. ಫುಲ್ ವಿಡಿಯೋ ಮಾಡಿದ್ದೀನಿ
ಹಾ ಮತ್ತೆ ಬಾ ನೋಡಿ.
ಹೆಂಗ ಅನ್ಸೈತಿ?
ಇರ್ರಿ ಇರ್ರಿ.
ಚೆನ್ನಾಗೈತಿ.
ಪಕ್ಕ ಪ್ರಾಮಿಸ್.
ಹಾ ಪ್ರಾಮಿಸ್ ಬರ್ತದೆ. ಈ ಕಡೆದ ಹೆಂಗ ಹೋಗೋಣ ಬಾ. ಏನೋ ಮಸ್ತ್ ಅನ್ಸೈತಿ, ಯಾಕಂದ್ರೆ ಕ್ಲೌಡ್ ಇಲ್ಲ ಜಾಸ್ತಿ, ಅದ್ರ ಮ್ಯಾಗ ಹಂಗೆ ಬರ್ತೈತಿ.
ಹಾ,
ಅಲ್ಲೂ ರೆಡ್ ಇದನ್ ಕೊಡ್ತಾರೆ, ಇಲ್ಲಿ ಮಟ ಬರೋದು ಜಾಸ್ತಿ ಹಂಗ ಮುಂದೆ
ಸೂರ್ಯ ಕಣ್ಣಿಗೆ ಭಾಳ ಕೊಡ.
ಹಂಗಲ್ಲ ಮತ್ತದ.